ಐದು ಲಕ್ಷ ಸಾಲವನ್ನು ವಾಪಸ್ ಕೇಳಿದ್ದಕ್ಕಾಗಿ Belagavi ಯಲ್ಲಿ ಏನು ಅಂಗನವಾಡಿ ಶಿಕ್ಷಕಿಯನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿರುವಂಥದ್ದು. ಸದ್ಯ ಹತ್ಯೆ ಮಾಡಿರುವಂಥ ಆರೋಪಿಯನ್ನ Belagavi ಯ ಪೊಲೀಸರು ಬಂಧಿಸಿದ್ದಾರೆ. ಈ ಒಂದು ಘಟನೆ ರಾಮನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದರೂ ಕೂಡ ಏನು ಕೊಲೆ ಆರೋಪಿ Belagavi ದ್ದು ಮತ್ತು ಕೊಲೆ ಆದ ಮಹಿಳೆ ಕೂಡ Belagavi ಇರುವಂಥದ್ದು. ನಂದಗಡ ಮೂಲದ ಅಶ್ವಿನಿ ಪಾಟೀಲ್ ಮತ್ತು ಕೊಲೆ ಆರೋಪಿ ಶಂಕರ್ ಪಾಟೀಲ್ ಆಗಿರುವಂಥದ್ದು. ಈ ಇಬ್ಬರ ನಡುವೆ ಅನೈತಿಕ ಸಂಬಂಧ ಇತ್ತು ಅನ್ನೊಂದು ಮಾಹಿತಿ ಕೂಡ ಸದ್ಯ ಇರುವಂಥದ್ದು. ಪ್ರಮುಖವಾಗಿ ಅಶ್ವಿನಿ ಪಾಟೀಲ್ ಅವರ ಗಂಡ ಏನಿದ್ದಾನೆ ಸುಮಾರು ಮೂವತ್ತು ವರ್ಷಗಳಿಂದ ಕೂಡ ಗೋವಾದಲ್ಲಿ ಕೆಲಸವನ್ನ ಮಾಡ್ತಿರ್ತಾನೆ. ಜೊತೆಗೆ ಮಗ ಕೂಡ ಬೇರೆ ಕಡೆ ಕೆಲಸವನ್ನ ಮಾಡ್ತಿರ್ತಾನೆ. ಮನೆ ಕಟ್ಟುವಂತ ಸಂದರ್ಭದಲ್ಲಿ ಅಂದ್ರೆ ಅಶ್ವಿನಿ ಅವರ ಮನೆ ಕಟ್ಟುವಂತ ಸಂದರ್ಭದಲ್ಲಿ ಶಂಕರ್ ಪಾಟೀಲ್ ಈತ ಡ್ರೈವರ್ ವೃತ್ತಿಯನ್ನ ಮಾಡ್ತಿದ್ದ. ಈತ ಆ ಮಹಿಳೆಗೆ ಸಹಾಯ ಮಾಡುವ ನೆಪದಲ್ಲಿ ಆಕೆಯ ಜೊತೆಗೆ ಸಲಿಗೆಯನ್ನ ಬೆಳೆಸ್ಕೊಂಡು ಆಕೆಯ ಜೊತೆಗೆ ಅನೈತಿಕ ಸಂಬಂಧವನ್ನ ಇಟ್ಕೊಂಡಿದ್ದ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯ ಇರುವಂಥದ್ದು. ಈ ನಡುವೆ ಅಂದ್ರೆ ಇಬ್ಬರ ನಡುವೆ ಏನು ಸ್ನೇಹ ಬೆಳೆದಂತ ಸಂದರ್ಭದಲ್ಲಿ ಅಶ್ವಿನಿ ಪಾಟೀಲ್ ಶಂಕರ್ನಿಗೆ ಸುಮಾರು ಐದು ಲಕ್ಷ ಹಣವನ್ನ ಸಾಲದ ರೂಪದಲ್ಲಿ ಕೊಡ್ತಾಳೆ. ಆದರೆ ಸಾಲವನ್ನ ಮರಳಿ ಕೇಳಿದಂತ ಸಂದರ್ಭದಲ್ಲಿ ಜಾತ್ರೆಗೆ ಹೋಗೋಣ ಬಾ ಅನ್ನೋ ನಿಟ್ಟಿನಲ್ಲಿ ಜಾತ್ರೆಗೆ ಕರೆದುಕೊಂಡು ಹೋಗೋ ನೆಪದಲ್ಲಿ ಈಕೆಯನ್ನ ಕೊಲೆ ಮಾಡಿರುವಂಥದ್ದು. ಅಕ್ಟೋಬರ್ ಏಳರಂದು ಆ ನಂದ ಏನು ಖಾನಾಪುರದ ಕಕ್ಕೇರಿ ಬಿಷ್ಟಾದೇವಿಯ ಜಾತ್ರೆ ಇರುತ್ತೆ. ಜಾತ್ರೆಗೆ ಹೋಗೋಣ ಬಾ ಅಂತೇಳಿ ಕರೆದುಕೊಂಡು ಹೋಗಿ ಜಾತ್ರೆ ಮುಗಿಸಿಕೊಂಡು ಹೋಗಿ ಅಲ್ಲಿ ಏನು ಕಾರವಾರ ಜಿಲ್ಲೆಯ ರಾಮನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂಥ ಅರಣ್ಯ ಪ್ರದೇಶದಲ್ಲಿ ಕಬ್ಬಿಣದ ರಾಡ್ನಿಂದ ಹೊಡೆದು ಆ ಅಂಗನವಾಡಿ ಶಿಕ್ಷಕಿಯನ್ನ ಈತ ಶಂಕರ್ ಪಾಟೀಲ್ ಕೊಲೆ ಮಾಡ್ತಾನೆ. ಕೊಲೆ ಮಾಡಿ ಮತ್ತು ಏನೂ ಗೊತ್ತಿಲ್ಲದಂತೆ ವಾಪಸ್ Belagavi ಗೆ ಬರ್ತಾನೆ. ಆ ನಂತರ ಮನೆಯವರು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಅಶ್ವಿನಿ ಮನೆಯವರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾರೆ. ಮಿಸ್ಸಿಂಗ್ ಕಂಪ್ಲೇಂಟ್ ಆದಂಥ ಸಂದರ್ಭದಲ್ಲಿ ರಾಮನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮೃತ ಮಹಿಳೆ ಗೊತ್ತ ಇರುವುದು ಪತ್ತೆ ಆಗತ್ತೆ. ಪತ್ತೆ ಆದಂಥ ಸಂದರ್ಭದಲ್ಲಿ ನಂದಗಡ ಪೊಲೀಸರು ಅವರನ್ನ ಸಂಪರ್ಕವನ್ನ ಮಾಡ್ತಾರೆ. ಸಂಪರ್ಕವನ್ನ ಮಾಡಿದಂಥ ಸಂದರ್ಭದಲ್ಲಿ ಅಶ್ವಿನಿ ಪಾಟೀಲ್ ಅನ್ನೋದು ಗೊತ್ತಾಗತ್ತೆ. ಮತ್ತು ಜಾತ್ರೆಗೆ ಕರೆದುಕೊಂಡು ಹೋದಂಥ ಈ ಶಂಕರ್ ಪಾಟೀಲ್ನನ್ನ ಇವರು ವಿಚಾರಣೆ ಮಾಡ್ತಾರೆ. ನಂದಗಡ ಪೊಲೀಸರು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಯಾವುದೇ ಕಾರಣಕ್ಕೂ ಕೊಲೆಯನ್ನ ಮಾಡಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೂಡ ಕೊಡ್ತಾನೆ. ಆದರೆ ಹೇಳಿಕೆ ಕೊಟ್ಟರು ಕೂಡ ಪೊಲೀಸರು ತಮ್ಮದೇ ಆದಂಥ ಧಾಟಿಯಲ್ಲಿ ಭಾಷೆಯಲ್ಲಿ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ನಾನೇ ಕೊಲೆ ಮಾಡಿದ್ದೇನೆ, ಅರಣ್ಯ ಪ್ರದೇಶದಲ್ಲಿ ತಲೆಗೆ ಕಬ್ಬಿಣದ ರಾಡ್ನಿಂದ ಹೊಡೆದು ಕೊಲೆ ಮಾಡಿದ್ದೇನೆ ಅನ್ನೋ ನಿಟ್ಟಿನಲ್ಲಿ ತಪ್ಪೊಪ್ಪಿಗೆಯನ್ನು ಕೊಡ್ತಿರುವಂಥದ್ದು. ಹೀಗಾಗಿ ಸದ್ಯ ಆರೋಪಿಯನ್ನು Belagavi ಯ ಪೊಲೀಸರು ಬಂಧಿಸಿ ರಾಮನಗರ್ ಪೊಲೀಸರಿಗೆ ಈಗ ಹಸ್ತಾಂತರವನ್ನ ಮಾಡಿರುವಂಥದ್ದು. ಸದ್ಯ ರಾಮನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೊಲೆ ಆರೋಪದಲ್ಲಿ ಕೇಸ್ ದಾಖಲಾಗಿದ್ರೆ ಮತ್ತು ನಂದಗಡ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮಿಸ್ಸಿಂಗ್ ಕೇಸ್ ಕೂಡ ದಾಖಲಾಗಿರುವಂಥದ್ದು. ಈ ಕುರಿತಂತೆ Belagavi ಯ ಪೊಲೀಸರು ನಾವು ಹೆಚ್ಚಿನ ತನಿಖೆಯನ್ನ ಮಾಡ್ತೇವೆ ಮತ್ತು ರಾಮನಗರ್ ಠಾಣೆಯಿಂದ ನಾವು ನಂದಗಡ ಪೊಲೀಸರಿಗೆ ಈಗ ಏನು ಕೆ ಪ್ರಕರಣ ಕೂಡ ಹಸ್ತಾಂತರ ಆಗುವ ಕೆಲಸ ಆಗುತ್ತೆ. ಆದ ನಂತರ ಮತ್ತಷ್ಟು ಹೆಚ್ಚಿನ ತನಿಖೆಯನ್ನ ಮಾಡ್ತೇವೆ ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ Belagavi ಯ ಎಸ್ ಪಿ ಅವರು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮೈಲಾರಿ ಪಡಾದ್, republic Kannada, Belagavi. ಐದು ಲಕ್ಷ ಸಾಲವನ್ನು ವಾಪಸ್ ಕೇಳಿದ್ದಕ್ಕಾಗಿ Belagavi ಯಲ್ಲಿ ಏನು ಅಂಗನವಾಡಿ ಶಿಕ್ಷಕಿಯನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿರುವಂಥದ್ದು. ಸದ್ಯ ಹತ್ಯೆ ಮಾಡಿರುವಂಥ ಆರೋಪಿಯನ್ನ Belagavi ಯ ಪೊಲೀಸರು ಬಂಧಿಸಿದ್ದಾರೆ. ಈ ಒಂದು ಘಟನೆ ರಾಮನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದರೂ ಕೂಡ ಏನು ಕೊಲೆ ಆರೋಪಿ Belagavi ದ್ದು ಮತ್ತು ಕೊಲೆ ಆದ ಮಹಿಳೆ ಕೂಡ Belagavi ಇರುವಂಥದ್ದು. ನಂದಗಡ ಮೂಲದ ಅಶ್ವಿನಿ ಪಾಟೀಲ್ ಮತ್ತು ಕೊಲೆ ಆರೋಪಿ ಶಂಕರ್ ಪಾಟೀಲ್ ಆಗಿರುವಂಥದ್ದು. ಈ ಇಬ್ಬರ ನಡುವೆ ಅನೈತಿಕ ಸಂಬಂಧ ಇತ್ತು ಅನ್ನೊಂದು ಮಾಹಿತಿ ಕೂಡ ಸದ್ಯ ಇರುವಂಥದ್ದು. ಪ್ರಮುಖವಾಗಿ ಅಶ್ವಿನಿ ಪಾಟೀಲ್ ಅವರ ಗಂಡ ಏನಿದ್ದಾನೆ ಸುಮಾರು ಮೂವತ್ತು ವರ್ಷಗಳಿಂದ ಕೂಡ ಗೋವಾದಲ್ಲಿ ಕೆಲಸವನ್ನ ಮಾಡ್ತಿರ್ತಾನೆ. ಜೊತೆಗೆ ಮಗ ಕೂಡ ಬೇರೆ ಕಡೆ ಕೆಲಸವನ್ನ ಮಾಡ್ತಿರ್ತಾನೆ. ಮನೆ ಕಟ್ಟುವಂತ ಸಂದರ್ಭದಲ್ಲಿ ಅಂದ್ರೆ ಅಶ್ವಿನಿ ಅವರ ಮನೆ ಕಟ್ಟುವಂತ ಸಂದರ್ಭದಲ್ಲಿ ಶಂಕರ್ ಪಾಟೀಲ್ ಈತ ಡ್ರೈವರ್ ವೃತ್ತಿಯನ್ನ ಮಾಡ್ತಿದ್ದ. ಈತ ಆ ಮಹಿಳೆಗೆ ಸಹಾಯ ಮಾಡುವ ನೆಪದಲ್ಲಿ ಆಕೆಯ ಜೊತೆಗೆ ಸಲಿಗೆಯನ್ನ ಬೆಳೆಸ್ಕೊಂಡು ಆಕೆಯ ಜೊತೆಗೆ ಅನೈತಿಕ ಸಂಬಂಧವನ್ನ ಇಟ್ಕೊಂಡಿದ್ದ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯ ಇರುವಂಥದ್ದು. ಈ ನಡುವೆ ಅಂದ್ರೆ ಇಬ್ಬರ ನಡುವೆ ಏನು ಸ್ನೇಹ ಬೆಳೆದಂತ ಸಂದರ್ಭದಲ್ಲಿ ಅಶ್ವಿನಿ ಪಾಟೀಲ್ ಶಂಕರ್ನಿಗೆ ಸುಮಾರು ಐದು ಲಕ್ಷ ಹಣವನ್ನ ಸಾಲದ ರೂಪದಲ್ಲಿ ಕೊಡ್ತಾಳೆ. ಆದರೆ ಸಾಲವನ್ನ ಮರಳಿ ಕೇಳಿದಂತ ಸಂದರ್ಭದಲ್ಲಿ ಜಾತ್ರೆಗೆ ಹೋಗೋಣ ಬಾ ಅನ್ನೋ ನಿಟ್ಟಿನಲ್ಲಿ ಜಾತ್ರೆಗೆ ಕರೆದುಕೊಂಡು ಹೋಗೋ ನೆಪದಲ್ಲಿ ಈಕೆಯನ್ನ ಕೊಲೆ ಮಾಡಿರುವಂಥದ್ದು. ಅಕ್ಟೋಬರ್ ಏಳರಂದು ಆ ನಂದ ಏನು ಖಾನಾಪುರದ ಕಕ್ಕೇರಿ ಬಿಷ್ಟಾದೇವಿಯ ಜಾತ್ರೆ ಇರುತ್ತೆ. ಜಾತ್ರೆಗೆ ಹೋಗೋಣ ಬಾ ಅಂತೇಳಿ ಕರೆದುಕೊಂಡು ಹೋಗಿ ಜಾತ್ರೆ ಮುಗಿಸಿಕೊಂಡು ಹೋಗಿ ಅಲ್ಲಿ ಏನು ಕಾರವಾರ ಜಿಲ್ಲೆಯ ರಾಮನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂಥ ಅರಣ್ಯ ಪ್ರದೇಶದಲ್ಲಿ ಕಬ್ಬಿಣದ ರಾಡ್ನಿಂದ ಹೊಡೆದು ಆ ಅಂಗನವಾಡಿ ಶಿಕ್ಷಕಿಯನ್ನ ಈತ ಶಂಕರ್ ಪಾಟೀಲ್ ಕೊಲೆ ಮಾಡ್ತಾನೆ. ಕೊಲೆ ಮಾಡಿ ಮತ್ತು ಏನೂ ಗೊತ್ತಿಲ್ಲದಂತೆ ವಾಪಸ್ Belagavi ಗೆ ಬರ್ತಾನೆ. ಆ ನಂತರ ಮನೆಯವರು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಅಶ್ವಿನಿ ಮನೆಯವರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾರೆ. ಮಿಸ್ಸಿಂಗ್ ಕಂಪ್ಲೇಂಟ್ ಆದಂಥ ಸಂದರ್ಭದಲ್ಲಿ ರಾಮನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮೃತ ಮಹಿಳೆ ಗೊದ ಇರುವುದು ಪತ್ತೆ ಆಗತ್ತೆ. ಪತ್ತೆ ಆದಂಥ ಸಂದರ್ಭದಲ್ಲಿ ನಂದಗಡ ಪೊಲೀಸರು ಅವರನ್ನ ಸಂಪರ್ಕವನ್ನ ಮಾಡ್ತಾರೆ. ಸಂಪರ್ಕವನ್ನ ಮಾಡಿದಂಥ ಸಂದರ್ಭದಲ್ಲಿ ಅಶ್ವಿನಿ ಪಾಟೀಲ್ ಅನ್ನೋದು ಗೊತ್ತಾಗತ್ತೆ. ಮತ್ತು ಜಾತ್ರೆಗೆ ಕರೆದುಕೊಂಡು ಹೋದಂಥ ಈ ಶಂಕರ್ ಪಾಟೀಲ್ನನ್ನ ಇವರು ವಿಚಾರಣೆ ಮಾಡ್ತಾರೆ. ನಂದಗಡ ಪೊಲೀಸರು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಯಾವುದೇ ಕಾರಣಕ್ಕೂ ಕೊಲೆಯನ್ನ ಮಾಡಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೂಡ ಕೊಡ್ತಾನೆ. ಆದರೆ ಹೇಳಿಕೆ ಕೊಟ್ಟರು ಕೂಡ ಪೊಲೀಸರು ತಮ್ಮದೇ ಆದಂಥ ಧಾಟಿಯಲ್ಲಿ ಭಾಷೆಯಲ್ಲಿ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ನಾನೇ ಕೊಲೆ ಮಾಡಿದ್ದೇನೆ, ಅರಣ್ಯ ಪ್ರದೇಶದಲ್ಲಿ ತಲೆಗೆ ಕಬ್ಬಿಣದ ರಾಡ್ನಿಂದ ಹೊಡೆದು ಕೊಲೆ ಮಾಡಿದ್ದೇನೆ ಅನ್ನೋ ನಿಟ್ಟಿನಲ್ಲಿ ತಪ್ಪೊಪ್ಪಿಗೆಯನ್ನು ಕೊಡ್ತಿರುವಂಥದ್ದು. ಹೀಗಾಗಿ ಸದ್ಯ ಆರೋಪಿಯನ್ನು Belagavi ಯ ಪೊಲೀಸರು ಬಂಧಿಸಿ ರಾಮನಗರ್ ಪೊಲೀಸರಿಗೆ ಈಗ ಹಸ್ತಾಂತರವನ್ನ ಮಾಡಿರುವಂಥದ್ದು. ಸದ್ಯ ರಾಮನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೊಲೆ ಆರೋಪದಲ್ಲಿ ಕೇಸ್ ದಾಖಲಾಗಿದ್ರೆ ಮತ್ತು ನಂದಗಡ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮಿಸ್ಸಿಂಗ್ ಕೇಸ್ ಕೂಡ ದಾಖಲಾಗಿರುವಂಥದ್ದು. ಈ ಕುರಿತಂತೆ Belagavi ಯ ಪೊಲೀಸರು ನಾವು ಹೆಚ್ಚಿನ ತನಿಖೆಯನ್ನ ಮಾಡ್ತೇವೆ ಮತ್ತು ರಾಮನಗರ್ ಠಾಣೆಯಿಂದ ನಾವು ನಂದಗಡ ಪೊಲೀಸರಿಗೆ ಈಗ ಏನು ಕೆ ಪ್ರಕರಣ ಕೂಡ ಹಸ್ತಾಂತರ ಆಗುವ ಕೆಲಸ ಆಗುತ್ತೆ. ಆದ ನಂತರ ಮತ್ತಷ್ಟು ಹೆಚ್ಚಿನ ತನಿಖೆಯನ್ನ ಮಾಡ್ತೇವೆ ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ Belagavi ಯ ಎಸ್ ಪಿ ಅವರು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮೈಲಾರಿ ಪಡಾದ್, republic Kannada, Belagavi. ಐದು ಲಕ್ಷ ಸಾಲವನ್ನು ವಾಪಸ್ ಕೇಳಿದ್ದಕ್ಕಾಗಿ Belagavi ಯಲ್ಲಿ ಏನು ಅಂಗನವಾಡಿ ಶಿಕ್ಷಕಿಯನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿರುವಂಥದ್ದು. ಸದ್ಯ ಹತ್ಯೆ ಮಾಡಿರುವಂಥ ಆರೋಪಿಯನ್ನ Belagavi ಯ ಪೊಲೀಸರು ಬಂಧಿಸಿದ್ದಾರೆ. ಈ ಒಂದು ಘಟನೆ ರಾಮನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದರೂ ಕೂಡ ಏನು ಕೊಲೆ ಆರೋಪಿ Belagavi ದ್ದು ಮತ್ತು ಕೊಲೆ ಆದ ಮಹಿಳೆ ಕೂಡ Belagavi ಇರುವಂಥದ್ದು ನಂದಗಡ ಮೂಲದ ಅಶ್ವಿನಿ ಪಾಟೀಲ್ ಮತ್ತು ಕೊಲೆ ಆರೋಪಿ ಶಂಕರ್ ಪಾಟೀಲ್ ಆಗಿರುವಂಥದ್ದು. ಈ ಇಬ್ಬರ ನಡುವೆ ಅನೈತಿಕ ಸಂಬಂಧ ಇತ್ತು ಅನ್ನೊಂದು ಮಾಹಿತಿ ಕೂಡ ಸದ್ಯ ಇರುವಂಥದ್ದು. ಪ್ರಮುಖವಾಗಿ ಅಶ್ವಿನಿ ಪಾಟೀಲ್ ಅವರ ಗಂಡ ಏನಿದ್ದಾನೆ ಸುಮಾರು ಮೂವತ್ತು ವರ್ಷಗಳಿಂದ ಕೂಡ ಗೋವಾದಲ್ಲಿ ಕೆಲಸವನ್ನ ಮಾಡ್ತಿರ್ತಾನೆ. ಜೊತೆಗೆ ಮಗ ಕೂಡ ಬೇರೆ ಕಡೆ ಕೆಲಸವನ್ನ ಮಾಡ್ತಿರ್ತಾನೆ. ಮನೆ ಕಟ್ಟುವಂತ ಸಂದರ್ಭದಲ್ಲಿ ಅಂದ್ರೆ ಅಶ್ವಿನಿ ಅವರ ಮನೆ ಕಟ್ಟುವಂತ ಸಂದರ್ಭದಲ್ಲಿ ಶಂಕರ್ ಪಾಟೀಲ್ ಈತ ಡ್ರೈವರ್ ವೃತ್ತಿಯನ್ನ ಮಾಡ್ತಿದ್ದ. ಈತ ಆ ಮಹಿಳೆಗೆ ಸಹಾಯ ಮಾಡುವ ನೆಪದಲ್ಲಿ ಆಕೆಯ ಜೊತೆಗೆ ಸಲಿಗೆಯನ್ನ ಬೆಳೆಸ್ಕೊಂಡು ಆಕೆಯ ಜೊತೆಗೆ ಅನೈತಿಕ ಸಂಬಂಧವನ್ನ ಇಟ್ಕೊಂಡಿದ್ದ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯ ಇರುವಂಥದ್ದು. ಈ ನಡುವೆ ಅಂದ್ರೆ ಇಬ್ಬರ ನಡುವೆ ಏನು ಸ್ನೇಹ ಬೆಳೆದಂತ ಸಂದರ್ಭದಲ್ಲಿ ಅಶ್ವಿನಿ ಪಾಟೀಲ್ ಶಂಕರ್ನಿಗೆ ಸುಮಾರು ಐದು ಲಕ್ಷ ಹಣವನ್ನ ಸಾಲದ ರೂಪದಲ್ಲಿ ಕೊಡ್ತಾಳೆ. ಆದ್ರೆ ಸಾಲವನ್ನ ಮರಳಿ ಕೇಳಿದಂತ ಸಂದರ್ಭದಲ್ಲಿ ಜಾತ್ರೆಗೆ ಹೋಗೋಣ ಬಾ ಅನ್ನೋ ನಿಟ್ಟಿನಲ್ಲಿ ಜಾತ್ರೆಗೆ ಕರೆದುಕೊಂಡು ಹೋಗೋ ನೆಪದಲ್ಲಿ ಈಕೆಯನ್ನ ಕೊಲೆ ಮಾಡಿರುವಂಥದ್ದು. ಅಕ್ಟೋಬರ್ ಏಳರಂದು ಆ ನಂದ ಏನು ಖಾನಾಪುರದ ಕಕ್ಕೇರಿ ಬಿಷ್ಟಾದೇವಿಯ ಜಾತ್ರೆ ಇರುತ್ತೆ. ಜಾತ್ರೆಗೆ ಹೋಗೋಣ ಬಾ ಅಂತೇಳಿ ಕರೆದುಕೊಂಡು ಹೋಗಿ ಜಾತ್ರೆ ಮುಗಿಸಿಕೊಂಡು ಹೋಗಿ ಅಲ್ಲಿ ಏನು ಕಾರವಾರ ಜಿಲ್ಲೆಯ ರಾಮನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂಥ ಅರಣ್ಯ ಪ್ರದೇಶದಲ್ಲಿ ಕಬ್ಬಿಣದ ರಾಡ್ನಿಂದ ಹೊಡೆದು ಆ ಅಂಗನವಾಡಿ ಶಿಕ್ಷಕಿಯನ್ನ ಈತ ಶಂಕರ್ ಪಾಟೀಲ್ ಕೊಲೆ ಮಾಡ್ತಾನೆ. ಕೊಲೆ ಮಾಡಿ ಮತ್ತು ಏನೂ ಗೊತ್ತಿಲ್ಲದಂತೆ ವಾಪಸ್ Belagavi ಗೆ ಬರ್ತಾನೆ. ಆ ನಂತರ ಮನೆಯವರು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಅಶ್ವಿನಿ ಮನೆಯವರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾರೆ. ಮಿಸ್ಸಿಂಗ್ ಕಂಪ್ಲೇಂಟ್ ಆದಂಥ ಸಂದರ್ಭದಲ್ಲಿ ರಾಮನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮೃತ ಮಹಿಳೆ ಗೊತ್ತ ಇರುವುದು ಪತ್ತೆ ಆಗತ್ತೆ. ಪತ್ತೆ ಆದಂಥ ಸಂದರ್ಭದಲ್ಲಿ ನಂದಗಡ ಪೊಲೀಸರು ಅವರನ್ನ ಸಂಪರ್ಕವನ್ನ ಮಾಡ್ತಾರೆ. ಸಂಪರ್ಕವನ್ನ ಮಾಡಿದಂಥ ಸಂದರ್ಭದಲ್ಲಿ ಅಶ್ವಿನಿ ಪಾಟೀಲ್ ಅನ್ನೋದು ಗೊತ್ತಾಗತ್ತೆ. ಮತ್ತು ಜಾತ್ರೆಗೆ ಕರೆದುಕೊಂಡು ಹೋದಂಥ ಈ ಶಂಕರ್ ಪಾಟೀಲ್ನನ್ನ ಇವರು ವಿಚಾರಣೆ ಮಾಡ್ತಾರೆ. ನಂದಗಡ ಪೊಲೀಸರು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಯಾವುದೇ ಕಾರಣಕ್ಕೂ ಕೊಲೆಯನ್ನ ಮಾಡಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೂಡ ಕೊಡ್ತಾನೆ. ಆದರೆ ಹೇಳಿಕೆ ಕೊಟ್ಟರು ಕೂಡ ಪೊಲೀಸರು ತಮ್ಮದೇ ಆದಂಥ ಧಾಟಿಯಲ್ಲಿ ಭಾಷೆಯಲ್ಲಿ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ನಾನೇ ಕೊಲೆ ಮಾಡಿದ್ದೇನೆ, ಅರಣ್ಯ ಪ್ರದೇಶದಲ್ಲಿ ತಲೆಗೆ ಕಬ್ಬಿಣದ ರಾಡ್ನಿಂದ ಹೊಡೆದು ಕೊಲೆ ಮಾಡಿದ್ದೇನೆ ಅನ್ನೋ ನಿಟ್ಟಿನಲ್ಲಿ ತಪ್ಪೊಪ್ಪಿಗೆಯನ್ನು ಕೊಡ್ತಿರುವಂಥದ್ದು. ಹೀಗಾಗಿ ಸದ್ಯ ಆರೋಪಿಯನ್ನು Belagavi ಯ ಪೊಲೀಸರು ಬಂಧಿಸಿ ರಾಮನಗರ್ ಪೊಲೀಸರಿಗೆ ಈಗ ಹಸ್ತಾಂತರವನ್ನ ಮಾಡಿರುವಂಥದ್ದು. ಸದ್ಯ ರಾಮನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೊಲೆ ಆರೋಪದಲ್ಲಿ ಕೇಸ್ ದಾಖಲಾಗಿದ್ರೆ ಮತ್ತು ನಂದಗಡ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮಿಸ್ಸಿಂಗ್ ಕೇಸ್ ಕೂಡ ದಾಖಲಾಗಿರುವಂಥದ್ದು. ಈ ಕುರಿತಂತೆ Belagavi ಯ ಪೊಲೀಸರು ನಾವು ಹೆಚ್ಚಿನ ತನಿಖೆಯನ್ನ ಮಾಡ್ತೇವೆ ಮತ್ತು ರಾಮನಗರ್ ಠಾಣೆಯಿಂದ ನಾವು ನಂದಗಡ ಪೊಲೀಸರಿಗೆ ಈಗ ಏನು ಕೆ ಪ್ರಕರಣ ಕೂಡ ಹಸ್ತಾಂತರ ಆಗುವ ಕೆಲಸ ಆಗುತ್ತೆ. ಆದ ನಂತರ ಮತ್ತಷ್ಟು ಹೆಚ್ಚಿನ ತನಿಖೆಯನ್ನ ಮಾಡ್ತೇವೆ ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ Belagavi ಯ ಎಸ್ ಪಿ ಅವರು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮೈಲಾರಿ ಪಟಾದ್, republic Kannada, Belagavi.